ಪರಿಚಯ ಮಾಡಿಕೊಡ್ರಿ.
ಸರ್, ನಮ್ಮ ಮೈಸೂರವರು, ಮೈಸೂರು ಮಹಾದೇವ್ ಅಂತ.
ಹಾಂ ಸರ್.
ಫೋಟೋಗ್ರಾಫರ್ ಆ್ಯಕ್ಚುಲಿ.
ಹಾಂ ಹಾಂ
ನಮ್ಮದು ಜಮೀನು ಫಾರಮಲ್ಲಿ ನಾನು ಮೇಕೆ ಫಾರಮ್ ಮಾಡುವ ಅಂದ್ಬಿಟ್ಟು ಈ ಲಕ್ಕಿ ಫಾರಮ್ಗೆ ಬಂದಿದ್ದೆ.
ಹಾಂ ಸರ್. ಹಾಂ ಸರ್.
ಅದೇ ಇಲ್ಲಿ ಒಂದು 25 ಬುಕ್ ಮಾಡಿದ್ದೆ.
ಹಾಂ ಹಾಂ ಸರ್. ಯಾವ ತಳಿ ಬುಕ್ ಮಾಡಿದ್ರಿ ಸರ್?
ಇದು
ಸೋಜತ್
ಸೋಜತ್ ರೀ.
ಸೋಜಾರ್.
ಹಾಂ, ಇದೆ ಸೋಜತ್.
ಇದು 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 ಇನ್ನೂ ಅಲ್ಲಾಗಿಲ್ಲ.
ಹಾಂ ಹಾಂ ಇನ್ನೂ ಹಲ್ಲೆ ಆಗಿಲ್ಲ.
ಅಲ್ಲಾಗಿಲ್ಲ, 40 ಕೆಜಿ ತೂಕ ಇದು.
40 ಕೆಜಿ ಬರುತ್ತೆ.
40 ಕೆಜಿ ಸರ್ ಇದು.
35 ಮೇಲಿದೆ.
ಹಾಂ, ಕೆಜಿ 450 ರೂಪಾಯಿನಾಗ ನೀವು ಮಾತಾಡಿದ್ದಾರೆ.
ಅದೇ ಅದೇ. ಹಾಂ. ಹಾಂ ಹಾಂ
ಅದಕ್ಕೆ ಏನು ಇದು ಸ್ಪೆಷಲಿಟಿ, ಅದು ತೂಕ ಹೆಚ್ಚಿ ಬರ್ತದೆ.
ಹಾಂ ಸರ್. ಹಾಂ ಹಾಂ ಹಾಂ
ಮರಿ 4-5 ತಿಂಗಳು ಇರಬೇಕು ಅಂದ್ರೆ 20 ಕೆಜಿ ಬರ್ತದೆ.
ಹಾಂ ಹಾಂ ಇದು ಗಂಡದ ಸರ್ ಇದು.
ಮತ್ತು ದೊಡ್ಡ ಇರಬೇಕು ಮತ್ತೆ ಜಾಸ್ತಿ. ಹಾಂ, ಇದು ಗಂಡಿದೆ.
ಗಂಡು ಗಂಡು ಇದು.
ಇದು ಗಂಡದ, ಈ ಗಂಡ 500 ರೂಪಾಯಿ ಕೆಜಿ ಅದ ರೀ ಇದು.
ಹಾಂ,
ಹೌದು,
ಹಾಂ ಹಾಂ ಹೆಣ್ಣು ಅದ, ಹೆಣ್ಣು 450.
ಮತ್ತು ಹೆಣ್ಣು 450 ಇದೆ. <laughs> ಮತ್ತು ಅದಕ್ಕೆ ಶೈನಿಂಗ್ ನೋಡ್ಕೋಬೇಕು.
ಹಾಂ ಸರ್, ಕೇಳಿದೆ. ಹೌದು ಸರ್, ಹೌದು.
ನಮ್ಮಲ್ಲಿ ಅದು ಪ್ರೆಸೆಂಟ್ 4-5 ತಳಿ ಇದೆ, ಬಟ್ ಅವರು ಬುಕ್ ಮಾಡಿದ್ದು ಅದು ಸೋಜತ್.
ಹಾಂ ಸರ್. ಸೋಜತ್ ಸೋಜತ್.
ಹೌದು ಸರ್.
ಹಾಂ ಸರ್, ಮರಿ ಎಲ್ಲ ನೋಡಿದ್ರೆ ಹೆಂಗದಾವ ಸರ್ ಮರಿ?
ಮರಿ ಇನ್ನೂ ಸೆಲೆಕ್ಷನ್ ಮಾಡಿದ್ದೀವಿ, ಎಲ್ಲ ತಗೋತಾ ಇದ್ದೀವಿ, ಮರಿ ಎಲ್ಲ ತಗೋತಾ ಇದ್ದೀವಿ.
ಹಾಂ, ಇವು ಹಾಂ ಹಾಂ.
ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ಟಾಪ್ ಕ್ವಾಲಿಟಿ ಸೋಜತ್ ತಳಿ ಬಂದ್ಬಿಟ್ಟು, ಸೊ ಸುಮಾರು ಜನಕ್ಕೆ ಗೊತ್ತಿಲ್ಲ ಸೋಜತ್ ತಳಿ ಅಂತಂದರೆ. ಸೊ ಇದು ಬಂದ್ಬಿಟ್ಟು ಬೇಗ ಗ್ರೋತ್ ಆಗುವಂಥದ್ದು. ಸೊ ನಿಮ್ಗೆ ಒಂದು 2 ತಿಂಗಳಲ್ಲಿ 20 ಕೆಜಿವರೆಗೂ ನಿಮ್ಮ ಮೇಕೆ ಮರಿ ಹಾಕಿರುವಂಥ ಬೆಳವಣಿಗೆ ಬರುತ್ತೆ. ಅಂದರೆ ಮೇಕೆನ ಮರಿ ಹಾಕಿದರೆ ಒಂದು 2-2.5 ತಿಂಗಳಲ್ಲಿ 20 ಕೆಜಿವರೆಗೂ ಬರುತ್ತೆ. ಅಂದರೆ ಪ್ರತಿ ತಿಂಗಳ 8ರಿಂದ 10 ಕೆಜಿ ಬರುವಂಥದ್ದು ತೂಕ. ಸೊ ಬೇಗ ಬೆಳವಣಿಗೆ ಬರುವಂಥದ್ದು. ಮತ್ತು ಇದಕ್ಕೆ ರೋಗ ಬಾಧೆ ತುಂಬ ಕಡಿಮೆ. ಸೊ ಬೇರೆ ತಳಿಗೆ ಹೋಲಿಸಿದ್ರೆ ಏನೇ ಬೇಗ ಸಿಂಪ್ಟಮ್ಸ್ ಬಂತು ಅಂದರೆ ಬೇಗ ಸತ್ತೋಗೋದು, ಸುಸ್ತಾಗೋದು, ನರ್ವಸ್ ಆಗೋದಾಗುತ್ತೆ. ಬಟ್ ಈ ತಳಿ ಬಂದ್ಬಿಟ್ಟು ಏನೇ ಬಂದ್ರೂ ತುಂಬ ಆ್ಯಕ್ಟಿವ್ ಆಗಿರುವಂಥದ್ದು. ನೋಡಿ ಹೆಂಗೆ ಕಾಣ್ತಾ ಇದೆ, ಎಲ್ಲನೂ ಯೂನಿಕ್ನೆಸ್ ಇದೆ. ಸೊ ಅವ್ರ ಪ್ರೆಗ್ನೆನ್ಸಿ ಮತ್ತು ಅದ್ರ ಜೊತೆ ಒಳ್ಳೆ ಬ್ರೀಡರ್ನ ತೊಗೊಂಡಿದ್ದಾರೆ. ಯಾರಿಗೆ ಬೇಕಾಗಿತ್ತಂದರೆ ಟಾಪ್ ಕ್ವಾಲಿಟಿ ಸೋಜತ್ ತೊಗೋಬೋದು. ಇದನ್ನು ಒಂದೇ ತಳಿ ಸಾಕಾಣಿಕೆ ಮಾಡೋದಕ್ಕಿಂತ ಬೇರೆ ಬೇರೆ ತಳಿ ಸಾಕಾಣಿಕೆ ಮಾಡೋದ್ರಿಂದ ರೈತರು ಕಡಿಮೆ ಸಮಯದಲ್ಲಿ ಬೇಗ ಆದಾಯ ಪಡ್ಕೋಬೋದು. ನೀವು ಆರಾಮಾಗಿ ಏನಂತಂದರೆ ಮಾರ್ಕೆಟ್ ಮಾಡ್ಬೋದು. ಸುಮಾರು ಕಡೆ ಎಲ್ಲ ಸೇಲಿಂಗ್ ಇದೆ ಇದನ್ನು, ಕಟಿಂಗ್ ಪ್ರಪೋಸ್ ಎಲ್ಲ. ಏನಕ್ಕೆ ಅಂದರೆ ನೀವು ನೋಡಿ ಈಗ 3 ತಿಂಗಳಲ್ಲೇ 30 ಕೆಜಿ ಬೆಳವಣಿಗೆ ಬರ್ತಾ ಇದೆ ಅಂತಂದರೆ ಯಾರೇ ಕಟಿಂಗ್ ತೊಗೊಂಡೋದ್ರೆ ವೇಟ್ ನೋಡ್ತಾರಲ್ಲಿ, ಅದು ಇಂಪಾರ್ಟೆಂಟು. ಮತ್ತು ಸುಮಾರು ರೈತರಿಗೆ ಲೈವ್ ತರಬೇತಿ ಇಂಪಾರ್ಟೆಂಟು ಮೇಕೆ ಸಾಕಾಣಿಕೆ. ಏನಕ್ಕೆ ಅಂದರೆ ನೀವು 4-5 ಲಕ್ಷ ರೂಪಾಯಿ ಬಂಡವಾಳ ಹಾಕಿ ಮೇಕೆ ತೊಗೊಂಡು ಹೋಗ್ತೀರಾ ಅಂತಂದರೆ ನಿಮಗೆ ಮೇಕೆ ಬಗ್ಗೆಲೇ ಹೆಂಗೆ ಸಾಕಬೇಕು, ಏನು ಮೆಡಿಸಿನ್ ಕೊಡಬೇಕು, ಏನು ಫೀಡ್ ಕೊಡಬೇಕು ಅಂಬೋದು ಗೊತ್ತಿಲ್ಲ ಅಂದರೆ ಸೊ ಲಾಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಲೈವ್ ಆಗಿ ಏನಂತಂದರೆ ತರಬೇತಿ ಕೊಟ್ಟಿದ್ದಾರೆ ರಾಣಿಬೆನ್ನೂರಲ್ಲಿ. ಅದೇ ನಿಮ್ಮ ಜಿಲ್ಲೆಯಲ್ಲಿನೂ ಯಾವುದೇ ಜಿಲ್ಲೆ ಇರಲಿ ಅಲ್ಲಿಗೆ ಬಂದು ತರಬೇತಿ ಕೊಡ್ಬೇಕಂದ್ರೆ 30ರಿಂದ 40 ಜನ ರೈತರಾದ್ರೆ ಅಂತಂದರೆ ರೈತ ಬಾಂಧವ್ರಿಗೆ ಅವ್ರಿಗೆ ಅವ್ರ ಜಾಗಕ್ಕೆ ಬಂದು ತರಬೇತಿ ಕೊಡ್ತಾರೆ. ಮತ್ತು NLM ಸ್ಕೀಮ್ದು ಸಪೋರ್ಟ್ ಮಾಡ್ತಾರೆ ನಿಮಗೆ. A to Z ಎಲ್ಲ ತರಬೇತಿ ಸಪೋರ್ಟ್ ಇರುತ್ತೆ. ಬನ್ನಿ ನಿಮಗೆ ತರಬೇತಿನ ಲೈವ್ ಆಗಿ ತಿಳಿಸ್ಕೊಡ್ತೀವಿ.
ನಿಮ್ದು ಏನಾಕೈತಿ, ಹಿಂದಿನಟ್ಲೆ ನೀವು ಊರಾಗ ಮೇಯ್ಸ್ಕೊಂಡ್ ಬರ್ತೀರಿ, ನಿಮ್ಗೆ ಚಲೋನೇ ಇರ್ತಾವ. ಆದ್ರೆ ನಿಮ್ಗಿಂತ ಮುಂಚೆ ಯಾವ್ದೋ ಒಂದು ಹಿಂಡ್ ಹೋಗಿರ್ತೈತಿ, ಅದಕ್ಕೊಂದು ರೋಗ ಬಂದಿರ್ತೈತಿ, ಅದ್ರ ಜೊಲ್ಲ ಸೋರಿರ್ತೈತಿ ಹುಲ್ಲಿನ ಮ್ಯಾಗ.
ಹೋಗಿ ಎಲ್ಲಿದಪ್ಪ?
ಇದು ತಿಂತ ತಿಂತ ಆ ಹುಲ್ಲು ಇದಕ್ಕೆ ಹೋತಂದ್ರ ಅದು PPR automatic attack ಆಗುತ್ತೆ. ಆಮೇಲೆ PPR ಇದ್ರ ಒಂದು PPR main ರೀ.
ಬಂದಿದ್ದೆ ಬಿಟ್ಟಲ್ಲ.
PPR ಒಂದು ಕುರಿ ಬಂದ್ಬಿಟ್ರೆ ನಿಮಗೆ 1000 ಇರಲಿ, ಅವು ಸಾವಿರನು ಚೊಕ್ಕ ಆಗ್ಬಿಡ್ತಾವೆ, ಸತ್ ಬಿಡ್ತಾವು.
ಎಲ್ಲದ ಕೇಳು.
ಅದಕ್ಕೆ.
ಅಂದ್ರೆ ಅಕ್ಕಪಕ್ಕದಲ್ಲಿ ಕೇಳಿರ್ಬೋದು, ತಂದವ್ರೆ 8 ದಿನಾನೂ ಆಗಿಲ್ಲ ಸತ್ತೋಯ್ತು ಅಂತ ಹೇಳಿರೋ ಜಾಸ್ತಿ ಕೇಳಿರ್ತೀರ.
ತಂದೆ 8 ದಿನ ಆಯ್ತು ಸತ್ತೋಯ್ತು, ಮತ್ತೆ ಒಂದೇ ತರ ಸತ್ತೋಗೈತೆ, ಎಲ್ಲಾನು ಒಂದೇ ಕಡೆನೆ ಬಿದ್ದು ಸತ್ತೋಗೈತೆ ಅಂತ ಹೇಳೋದು ಜಾಸ್ತಿ ಕೇಳಿದಿರ. ಇದು ಲಸಿಕೆ ನಾವೇ ಹಾಕೊಳೋದಿರಲ್ಲ. ಸೊ ನೀವೇನು ಡೈರೆಕ್ಟ್ ನಿಮ್ಮ ಕಡೆ ಯಾವ್ದು ಜಾಸ್ತಿ ರೋಗ ಬರ್ತಾ ಇದೆ ಆ ಲಸಿಕೆನ ನಿಮ್ಮ ವೆಟರ್ನರಿ ಹಾಸ್ಪಿಟಲ್ ಅಲ್ಲಿ ಹೋಗಿ ಕೇಳಿದ್ರೆ ಗೌರ್ಮೆಂಟ್ ಇಂದ ಫ್ರೀಯಾಗಿ ಹಾಕ್ತಾರೆ ಅದು, ಓಕೆನಾ? ಅವರು ನಿಮಗೆ ಹಾಕ್ಕೊಡ್ತಾರೆ. ಇಲ್ಲ ನಮ್ದು ಪ್ರೈವೇಟ್ ಇದೆ, ಇಲ್ಲ ನಮ್ಮೂರಲ್ಲಿ ಇಲ್ಲಿ ರೋಗ ಬಂದಿಲ್ಲಪ್ಪ, ಆದ್ರೂ ನಾನು ಏನ್ ಮಾಡ್ಬೇಕು, ಹಾಕಿಸ್ಬೇಕಿದು ನನ್ನ ಇದು ಮುಂಜಾಗ್ರತೆ, ನಾನು ಹಾಕಿಸ್ಕೋಬೇಕು ಅಂದ್ರೆ ನೀವು ಪ್ರೈವೇಟ್ ಆಗಿ ಡಾಕ್ಟರ್ನ ಕನ್ಸಿಡರ್ ಮಾಡಿ ನೀವು ಲಸಿಕೆನ ಹಾಕಿಸ್ಕೋಬಹುದು.
ಸರ್, ಮನಿಯರ್ ಬಂತು. ಹಾಂ, ಸನ उठल बोल मैं नीचे.
ನೋಡಿ, ನಿಮಗೆ ಲೈವ್ ಆಗಿ ಮೆಡಿಸನ್ ಯಾವ ಥರ ಆಗಬೇಕು, ಮೇನ್ ಇರೋದೇ ರೋಗ ಬಾಧೆ. ರೋಗ ಬಾಧೆಯಿಂದ ತಪ್ಸ್ಕೊಂಡ್ರೆ ಮುಗ್ದೋಯ್ತು ನಿಮಗೆ. ಲೈವ್ ಆಗಿ ಏನಂತಂದ್ರೆ ಯಾವ ಥರ ಇರುತ್ತೆ, ಯಾವ್ಯಾವ ಏನೇನು ಮೆಡಿಸನ್ ಕೊಡಬೇಕು, ಯಾವ ಥರ ಲಸಿಕೆ ಹಾಕಬೇಕು, ಮುಂಜಾಗ್ರತಾ ಕ್ರಮವಾಗಿ ಏನು ಅನುಸರಿಸಬೇಕು ಎಲ್ಲನೂ ತಿಳಿಸ್ಕೊಡ್ತಾರೆ ನಿಮಗೆ.
ಅವ್ರು ಹೆಂಗೆ ಹಾಕ್ಬೇಕು ಹೇಳ ಮತ್ತೆ.
ವೀಕ್ಷಕರೇ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ನಾನು. ನಿಮಗೆ ತರಬೇತಿ ಬೇಕು ಅಂತಂದ್ರೂ ತರಬೇತಿನ ಪ್ರೊವೈಡ್ ಮಾಡ್ತಾರೆ. ನಿಮಗೆ ಯಾವುದೇ ತಳಿ ಮೇಕೆಗಳು ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.